ಆತ್ಮಹತ್ಯೆ ಮಾಡಿಕೊಂಡ ಕದ್ರಾದ ಯುವತಿ ರಿಷೆಲ್ ಸಾವಿಗೆ ಒಂದು ವಾರದಲ್ಲಿ ನ್ಯಾಯ ಕೊಡದಿದ್ದರೆ ಪ್ರಕರಣವನ್ನು ಸರ್ಕಾರದ ಗಮನಕ್ಕೆ ತಂದು ಹೋರಾಟ ಮಾಡುತ್ತೇವೆ ಎಂದು ರಾಜ್ಯ ಕ್ರೈಸ್ತ ಅಭಿವೃದ್ಧಿ ನಿಗಮದ ನಿರ್ದೇಶಕ ಪ್ರಶಾಂತ್ ಜತ್ತನ್ ಹೇಳಿದರು ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಶಾಂತ್ ಜತ್ತನ್ ಅವರು ಕಾರವಾರದ ಪ್ರಭಾವಿ ವ್ಯಕ್ತಿಯ ಪುತ್ರನ ಕಿರುಕುಳದಿಂದ ಯುವತಿಯು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಮರಣ ಹೊಂದಿದ ಬಳಿಕ ಸರ್ಕಾರದ ಆದೇಶವನ್ನ ಮೀರಿ ರಾತ್ರಿಯೇ ತರಾತುರಿಯಿಂದ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲಾಗಿದೆ ಇದರಿಂದ ವೈದ್ಯರು ಹಾಗೂ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಇರುವುದು ತಿಳಿದುಬರುತ್ತದೆ ಅಲ್ಲದೆ ಮರಣೋತ್ತರ ಪರೀಕ್ಷೆ ನಡೆಸುವಾಗ ಅಪರಿಚಿತ ಯುವಕರು ಬಂದು ವೀಕ್ಷಣೆ ಮಾಡಲು ಮುಂದಾಗಿದ್ದಾರೆ ಅವರನ್ನ ಕಳುಹಿಸಿದವರು ಯಾರು ಎನ್ನುವುದು ತಿಳಿದು ಬಂದಿಲ್ಲ ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಕೂಡ ತನಿಖೆ ನಡೆಸಿಲ್ಲ ಒಂದು ವಾರದ ಒಳಗಾಗಿ ಆರೋಪಿಯನ್ನ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಪ್ರಕರಣವನ್ನು ಸರ್ಕಾರದ ಮಟ್ಟದಲ್ಲಿ ತಿಳಿಸಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು ಡಾಕ್ಟರ್ ಪ್ರದೀಪ್ ಡಿಮೆಲೋ ಮಾತನಾಡಿ ಮೃತಳ ಎದೆಯ ಭಾಗದಲ್ಲಿ ಲವ್ ಬೈಟ್ ಇದೆ ಎಂದು ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿಸಲಾಗಿದೆ ಈ ಬಗ್ಗೆ ಪೊಲೀಸ್ ಬಳಿ ಮಾಹಿತಿ ಇಲ್ಲ ಅಲ್ಲದೆ ಮರಣೋತ್ತರ ಪರೀಕ್ಷೆ ಮಾಡುವ ಮುನ್ನ ಪೊಲೀಸರು ಮಾದರಿ ಸಂಗ್ರಹಿಸುವ ಬಗ್ಗೆ ಮಾಹಿತಿ ನೀಡಿಲ್ಲ ಆತ್ಮಹತ್ಯೆಗೆ ಬಳಸಿದ್ದ ಸೀರೆ ಕೂಡ ಪೊಲೀಸರು ನಾಲ್ಕು ದಿನಗಳ ಬಳಿಕ ಪಡೆದುಕೊಂಡಿದ್ದಾರೆ ಹೀಗಾಗಿ ಪೊಲೀಸರು ತನಿಖೆಯಲ್ಲಿ ಎಡವಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ ಅಲ್ಲದೆ ಈವರೆಗೆ ಆರೋಪಿಯನ್ನ

ಸರ್ಕಾರದ ಆದೇಶ ಇದೆ ಸರ್ಕ್ಯುಲರ್ ಇದು ಕೇಂದ್ರ ಸರ್ಕಾರ ಇಶ್ಯೂ ಮಾಡಿರುವಂತ ಸ್ಟಿಲ್ ಯಾಕೆ ತರಾತುರಿಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಯಾರು ನಿಮಗೆ ಒತ್ತಡ ಹೇಳಿದ್ರು ಇದಕ್ಕೆ ಉತ್ತರ ಅಗತ್ಯ ಇದೆ ಪಾಯಿಂಟ್ ನಂಬರ್ ಒನ್ ಸೆಕೆಂಡ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಕ್ಲೀನ್ ಆಗಿ ಮಾಡಿದ್ದಾರೆ ಲವ್ ಬೈಟ್ಸ್ ಆರ್ ಕ್ಲಾಸ್ ಒನ್ ಬೈಟ್ ಮಾರ್ಕ್ಸ್ ವಿಚ್ ಆರ್ ಡ್ಯೂ ಟು ಸ್ಟ್ರಾಂಗ್ ಸಕ್ಷನ್ ಪೀಸಸ್ ಯಾರು ಹಾಕಿದ್ರೆ ಇದನ್ನು ಮಾಡಿದ್ರು ಈ ಲವ್ ಬೈಟ್ ಯಾರು ಕೊಟ್ರು ತನಿಖೆ ಆಗ್ಬೇಕಲ್ಲ ಅನುಮಾನಸ್ಥರಾಗಿ ಇಬ್ಬರು ಯುವಕರು ಬರ್ತಾರೆ ಈ ಉಪಯೋಗ ಮಾಡ್ತಾರೆ ಇವರು ಕಲಿಸಿದವರು ಯಾರು ಎಂಬುದಾಗಿ ಕೂಡ ಇವತ್ತಿನ ನಮಗೆ ಗೊತ್ತಿಲ್ಲ ಮತ್ತು ಇವತ್ತು ಈ ಪ್ರಕರಣ ನಡೆದು ಸುಮಾರು ಹದಿನಾಲ್ಕು ದಿವಸವಾಯಿತು ಇಲ್ಲಿಯ ಒಬ್ಬ ಪ್ರಮುಖರ ಮಗ ಎಂಬುದಾಗಿ ನಮಗೆ ಗೊತ್ತಾಗಿದೆ ಇವನ ಇದ್ದಾನೆ ಎನ್ನುವಂತಹ ಒಂದು ವಿಚಾರ ಕೂಡ ನಮ್ಮ ಗಮನಕ್ಕೆ ಬಂದಿರುತ್ತದೆ ಆದರೆ ಈ ದಿನದವರೆಗೆ ಇಲಾಖೆಯಿಂದ ಅವನನ್ನು ಹಿಡಿಯುವಂತ ಕಾರ್ಯ ನಡೆದಿಲ್ಲ ಗೊತ್ತಿದ್ದು ಕೂಡ ಆ ಹುಡುಗನನ್ನು ಬಂಧಿಸುವಲ್ಲಿ ನಿಜವಾಗಿ ವಿಫಲರಾಗಿದ್ದಾರೆ ಹಾಗಾಗಿ ಒಂದು ವೇಳೆ ಒಂದು ವಾರದೊಳಗೆ ನಮಗೆ ಸರಿಯಾದ ರಿಸಲ್ಟ್ ಸಿಕ್ಕದಿದ್ರೆ ಖಂಡಿತವಾಗೂ ನಾವು ಇದನ್ನು ಮುಂದಕ್ಕೆ ಕುಟುಂಬ ನ್ಯಾಯ ಕೊಡುವಂತಹ ಕಾರ್ಯವನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರದೀಪ್ ಬಿಜೆ ಲಿಯೋ ಲೂಯಿಸ್ ಫ್ರಾಂಕಿ ಫರ್ನಾಂಡಿಸ್ ವಿಲ್ಸನ್ ಫರ್ನಾಂಡಿಸ್ ರೀನಾ ಹಾಗೂ ಇತರರು ಉಪಸ್ಥಿತರಿದ್ದರು ಕೆನರಾ ಪ್ಲಸ್ ನ್ಯೂಸ್ ಕಾರವಾರ